ಅಬಾ ಬಾ, ರಾಖಿ ಹಬ್ಬ ಅಂಕರು ಬಂತಪ್ಪ. ಏನ್ ಚಡ್ಡರಂಗ್ ರೊಕ್ಕ ಮಾಡೋದ್ ಅಂದ ಉಳಿತು ನೋಡೀಗ. ಏನಿಲ್ಪ, 3 ರೂಪಾಯಿ ರಾಖಿ ಕಟ್ಟಿ 30 ರೂಪಾಯಿ ಇಸ್ಕೊತಾರ. ನಮ್ಮ ಅಕ್ಕಗಳು ರಾಖಿ ಹಬ್ಬ ಅಂಕರು ಕಡಕ್ ಐತಿ. ರಾಖಿ ಮಾರಿಕಾರ ಯಾವ್ದ ಟೂರ್ ಹೊಕ್ಕೇನಿ.
ಹೊಸ ಹೊಸ ಬ್ರ್ಯಾಂಡ್ ಬ್ರ್ಯಾಂಡ್ ಕ್ಯಾಪ್ ತಗೊಂಬಂದೆಪ್ಪ.
ಕ್ಯಾಪ್ ಹೆಂಗೋ ಅಣ್ಣ?
ತಲಿ ಹಾಕೊಳ್ಳ ಮಕ್ಕಕ್ ಹಾಕೊಳ್ಳುವ.
ಅಲ್ಲಿಗಣ್ಣ.
150 ರೂಪಾಯಿ.
150 ರೂಪಾಯಿ ಜಾಸ್ತಿ ಆತ್ ನೋಡು ಅಣ್ಣ.
ಏ ಮಬ್ ಹಡ್ಸಿಕೆ ಸಾದಾ ಕಂಪ್ನಿ ಮಾಡಿ ಅನ್ಲೇವ, ಮುಂಬೈಯಿಂದ ತಂದೈತಿ. ಸಾದಾ ಅಲ್ಲಿದ ಬ್ರ್ಯಾಂಡೆಡ್ ಅದ.
ಬ್ರ್ಯಾಂಡ್ ಮಡಿಚ್ ಮುಗ್ಲ ಹಾಕೋ.
ಬರ್ಲಿ ಇನ್ನೊಂದ್ಸಲ ನನ್ನ ಅಂಗಡಿ ಕಡೆ ಬಂದ್ರೆ ಚಡ್ಡಿನ ಕಳಿತೀನಿ. ಬಾಡ್ಯಾನ ಮಕ್ಕಳ್ರಿ, ದೊಡ್ಡವ್ರ ಅದ್ರಿ ಅನ್ನೋ ಕಾರಣಕ್ ಬಿಟ್ಟು ಕಳ್ಸಿದ ನಿಮಗ. ಮತ್ ನೋಡತ್ತೀರಿ, ಹೋಗ್ರಿಗ. ಬೆಳಿಗ್ ಬೆಳಿಗ್ಗೆ ಹಿಂಗ್ ಬಂದ್ ನಿಮಗ್ ಬ್ಯಾಸರ ಮಾಡ್ಬಿಡ್ತಾರ ನೋಡಪ್ಪ. ಅಂಗಡಿ ಬಂದ್ ಹೋದೆ ಅದ ಬೋನಿಗೆ ಹಾಕತ್ತಂತ ನಾವು ಖುಷಿ ಆಗಿರ್ತೇವೆ, ಬಂದ್ ಹಿಂಗ ಅರೆಸ್ಟ್ ಹಚ್ಚಿ ಹೋಗ್ಬಿಡ್ತಾರ.
ನಮ್ಮ ತಂಗಿ ಜೀವ ತಿಂದ್ಬಿಟ್ಟಪ್ಪ ನಂದ. ಗಿಫ್ಟ್ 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 ಅಂತಂದ. 20-30 ರೂಪಾಯ್ದ ಯಾವ್ದಾರ ಒಂದ್ ಚಲೋದ ನೋಡಿ ಡಬ್ ಹಾಕಿ ಹಸುನತ್ತಾಗ ಎಲ್ಲಾರು ಊರಿಗಕ್ಕಿ. ರಕ್ಷಾ ಬಂಧನ ಅಂತ, ರಕ್ಷಾ ಬಂಧನ ಯಾರನ್ನಾರ ನಿಗರ್ ಬಡಿಯೋರು ಅವ್ರು. ರಕ್ಷಾ ಬಂಧನ ಅಂತ ಅಣ್ಣ.
ಏ ಬರ್ರಿ ಅಣ್ಣಾರ. ಏ ಅಣ್ಣಾರ, ನೀವು ಸಂಗೀತಾರ ಅಣ್ಣಾರಲ್ರಿ?
ಹಾ ಹೌದ್ ಹೌದ.
ಹೌದ್ರಿ ಅಣ್ಣಾರ. ಏನ್ ಕೇಳ್ತೀರಿಪ್ಪ, ಎಂತ ರಾಖಿ ಓದ್ತಾ ಹೇಳ್ರಿ. ಆ ರಾಖಿ ನೋಡುಗ ಕಣ್ಣನ ಗುಡ್ಡು ಹೊರ ಬೀಳ್ಬೇಕ್ರಿ ಹಿಂಗ.
ಹಾ, ಅಷ್ಟು ಪ್ರೀತಿ ತೋರ್ಸಾಳ ನನ್ನ ಮೇಲೆ.
ಹಾ ರೀ.
ಅಂದ್ರ ಒಂದ್ 400-500 ರೂಪಾಯಿ ಇರ್ಬೇಕ್ ಬಿಡ ರಾಖಿ. ನನ್ನ ಕೈಯಾಗ ಪಳ ಪಳ ಹೊಳಿತೈತಿ. ಎಲ್ಲಾರ್ಗು ಉರ್ಸ್ತೇನೆ ನಮ್ ತಂಗಿ ಇಂತ ರಾಖಿ ಕಟ್ಟ ಅಂತಂದ ಒಂದ್ ಚಲೋ ಗಿಫ್ಟ್ ತೆಗೀರಿ ಅನ್ನಾರ.
ಲೇ ಅಮ್ಮ ಬಡ್ಸಿಕೆ, ಎಂತ ತಂಗಿ ಅದಪ್ಪ ನಿಮ್ಮ. 5 ರೂಪಾಯಿ ರಾಖಿ ತಗೋ ಸಂಬಂಧ ಇಡೀ ಅಂಗಡಿ ಎಲ್ಲಾ ಕಿತ್ತ ಹಚ್ಚಿದ್ಲಕ್ಕೆ.
ಆ ಏನ್ ಲೇಪ, ನಾ ಎಂತ ದೊಡ್ಡ ಕನಸ್ ಕಟ್ಟಿದ್ನಿ ಲೇಪ. ಚಲೋ ಒಂದ್ ಯಾವ್ದಾರ ದೊಡ್ಡ ಗಿಫ್ಟ್ ಮಾಡೋಣ ಅಂತಂದ ನೋಡಿದ್ರ 4-5 ರೂಪಾಯಿ ರಾಖಿ ತಗೊಂಡ್ ಹೋಗ್ಯಾಳ ಅಂತಂತಿ ಲೇಪ ನೀ. ಹೋಗ್ಲಿ ಬಿಡಪ್ಪ, ಏನಾರ ಒಂದ್ ಕಿವ್ಯಾಗಿನ್ ಪವ್ಯಾಗಿನ್ ಒಂದ್ 10-20 ರೂಪಾಯಿ ಕೊಡತ್ತ.
ಲೇ ಆ ತಂಗಿನ ಜಿಪ್ಪನದ ಅಂತ ಅಣ್ಣನ ಜಿಪ್ಪನದ ಲೇಪ, ನನ್ ಕಡೆ ಏನಿಲ್ಲ ಹೋಗ್ರಿ.
ಏನ ಹಂಗ್ ಮಾಡಾಕ್ ಹೋಗ್ಬೇಡ. ಒಂದ್ ಯಾವ್ದಾರ ಸಿಂಪಲ್ ಇದ್ದಿದ್ ಗಿಫ್ಟ್ ಕೊಡ, ಒಂದ್ 10-20 ರೂಪಾಯಿ ನಂಗ್ ಸಾಕು. ಒಂದ್ 40 ರೂಪಾಯಿ ಬಾಕ್ಸ್ ನಾಗ ಪ್ಯಾಕ್ ಮಾಡಿ ಕೊಟ್ಟು ಬಿಡೋದ್ ಒಂದ್ ದೊಡ್ಡದಮ್ಗೆ. ಇಲ್ಲ ಐತ್ ನೋಡ್ರಲ್ಲ.
ಏನ ನೀ 10-20 ರೂಪಾಯಿ ನನ್ನ ಅಂಗಡಿಯಾಗಿಲ್ಲಪ್ಪ, ಬ್ಯಾರೆ ಅಂಗಡಿಯಾಗಿದ್ರು ಹೋಗಿ ತಗೊಂಬರೋಗಲ್ಲಿ.
ಇದು ಮತ್ತೆ ಎಷ್ಟ?
ಇದಕ್ಕೆ 250 ಅಣ್ಣ. ಬಾಕ್ಸ್ ನ ಪ್ಯಾಕ್ ಮಾಡಿ ಕೊಟ್ರ 40 ರೂಪಾಯಿ ತಗೋತೇವ್ ನಾವು.
ಇನ್ನೇನ್ ನೀವು ಹೆಣ ಹೊರಾಕ ನಿಂತ್ ಬಿಟ್ರೇನ ರಕ್ಷಾ ಬಂಧನ ಅಂತಂದ?
ಅದನ್ನ ಹೊರವ್ರ ಯಾರಿಲ್ ತಗೋರಿ ಅನ್ನಾರ.
ಏನ ಹಂಗ್ ಮಾಡಾಕ್ ಹೋಗ್ಬೇಡ ಏನ.
ಬರುದಿಲ್ರಿಪ್ಪ, ಯಾಕಂದ್ರ ನಾ ಮನ್ಯಾಗ ರೆಡಿ ಮಾಡುದಿಲ್ರಿ, ಮುಂಬೈಯಿಂದ ಬರ್ತಾವ್ರಿಪ್ಪ ಅವ.
ಅವ್ ಮುಂಬೈಲಿಂತ್ರ ಬರ್ಲಿ ಜಪಾನ್ಲಿಂತ್ರ ಬರ್ಲಿ ಅಣ್ಣ. ಏಣ ಏಣ ಇಲ್ಲ ಐತ್ ನೋಡ್ನ, ಒಂದ್ 15 ರೂಪಾಯ್ದ್ ಕಾಣತೈತ್ ನೋಡಿಲ್ಲ. ಇದೊಂದ್ ಪ್ಯಾಕ್.
ಯಾವ್ದಿದ?
ಹಾ ಹಾ ಹಾ.
ಹಾ
ಇದ್ ಕೊಟ್ಟು ಬಿಡಲ್ಲ.
ಹಾ ತಗೋಣ.
ಅಣ್ಣ, ಇದಕ್ಕೊಂದ್ ಕೆಲ್ಸ ಮಾಡ.
ಹಾ
ಒಂದ್ ಬಾಕ್ಸ್ ಸಣ್ಣ ತಗೋ, ಆಮೇಲೆ ಅದಕ್ಕಿಂತ ಒಂದ್ ದೊಡ್ಡ ತಗೋ, ಆಮೇಲೆ ಅದಕ್ಕಿಂತ ಒಂದ್ ದೊಡ್ಡ ತಗೋ, ಅದ್ರ ಮ್ಯಾಲ ಒಂದ್ ಪೇಪರ್ ಸುತ್ತ, ಆಮೇಲೆ ಮತ್ತೊಂದ್ ಎರಡ್ ಪೇಪರ್ ಸುತ್ತ, ಹಂಗ ಒಂದಿಟ್ಟು ದೊಡ್ಡದ ಕಾಣ್ಬೇಕ, ಹಂಗ ಮಾಡ.
ಹಾ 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 ಹಾ. ಲೇ ಮಬ್ ಬಡ್ಸಿ ಮಗಣ, ಇಲ್ಲಿಟ್ಟು ಹೋಗಿದ್ರ ಒಂದ್ ಲೈಲಾಂಡ್ದಾಗ ಬುಕ್ ಮಾಡಿ ಕಳಿಸ್ತಾನೆ, ಅಲ್ಲಿ ಹೋಗಿ ಇಳಿಸ್ಕೊಂತೆ. ಹಾ
ಹಂಗ್ ಮಾಡಕ್ ಹೋಗ್ಬೇಡ ಅಣ್ಣ, ದೊಡ್ಡದ್ ಕಾಣ್ಬೇಕು ಅಣ್ಣ.
ದಾಡ್ದಂತೆ ಹೋಗ್ಲಿಪ್ಪ. 15 ರೂಪಾಯಿ ಕೇಳ ಯಾಕತ್ತಿ, 1000 ರೂಪಾಯಿ ಪ್ಯಾಕ್ ಮಾಡ್ಕೊಡ್ಬೇಕಂದ್ಲೇ ಮಬ್ ಬಡ್ಸಿ ಮಗಣ. ಹೋಗಿ ಇಲ್ಲಿಂದ ಓದಿಲ್ಲ ನಿನಗ.
ಆಯ್ತು ತಗೋಣ, ಇದನ್ನ ಕೊಡ, 10 ರೂಪಾಯಿ ಮಾಡ್ಕೊಡ, 5 ರೂಪಾಯಿ ಚೀಟ್ ತಿನ್ನಾಕ್ ಬೇಕು.
ಹಾ ಥೂ ನಿಮ್ಮ ಮಕ್ಕಕ್ ನಾಯಿ ಹುಚ್ಚು ಹೊಯ್ಲಿ. ಅಲ್ಲಲ್ಲೇ ಚೀಟ್ ಅಂತ ಅಲ್ಲೇ ಹಿಂಗ ತಿಂದ ತಿಂದ ನೀವು ಒಣಗಿ ಸ್ವಚ್ಛ ಆದಂಗ ಆಗಾಕತ್ತೀರಿ.
ಅಣ್ಣ. ತಳ್ಳಗಿದ್ರು ಏನಾತನ, ಯಾರಪ್ಪಗೂ ಹೆದರಂಗಿಲ್ಲ.
ಮದ್ ನಿಮ್ಮ ಮನ್ಯಾಗ ಅಪ್ಪ ಎದರ್ತಿಲ್ವ?
ಹಾ
ಹಾ ಹೋಗಿ ಮಬ್ ಬಡ್ಸಿ ಮಗನ ಇನ್ನೊಬ್ರ ರೂಪಾಯಿ ಯಾಕೆ ಎದರ್ತಿ? ಏ ರೊಕ್ಕ ಹಾ ಹಂಗ ಹೊಂಟ್ ಬಿಟ್ಟಲ್ಲ.
ಹಾ
ಓ 5 ರೂಪಾಯಿ 10 ರೂಪಾಯಿ ಅದಕ್ಕ.
ಏನ 5 ರೂಪಾಯಿ 20 ರೂಪಾಯಿ ಗಟ್ಟಿಲ್ಲ ಹೇಗೆ ನಿಮ್ಮಂದ ಮತ್ತಿನ ಏನ ಇದ ಒಯ್ದಾಳೆ ನಮ್ ತಂಗಿ ರಾಕಿ.
ಹಾ ಇದು ಓತಾವಣ, ಈ ಕಲರ್ ಓತಾವಣ ನಿಮ್ ತಂಗಿ.
ಆ ಕೈಯಾಗ ಗೊಂಬೆ ಹಾಕದಂಗ ಆಕೇತಿ ಇನ್ನಿದ.
ನೀರೇನ್ ಮನುಷ್ಯನಂಗದಿ ನೀನು ಗೊಂಬೆ.
ಎಲ್ಲಾರ ಹಂಗ ಅಂತಿರಿಲ್ಲಪ್ಪ ನನ್ನ, ನಾನು ಮನ್ಸಾನ.
ಹಾ ಹೋಗಿ ತಲಿ ತಿನ್ನಾಕ ಹೋಗ್ಬೇಡ ಹೋಗಪ್ಪ.
ನೀ ನೋಡ್ಕೋ ಹೆಂಗದಿ, ಕರೀಮ್ಗತ್ಲೆ ಕತ್ತಲ್ನ್ಯಾಗ ಕಾಂತಿಲ್ಲ ನೋಡ್.
ಹೋರಿ ಮಾ ಬಡ್ಸಿ ಮಕ್ಕಳ್ರಿ
ಇವತ್ತು ನಮ್ಮ ಹುಡುಗಿ ಭೇಟಿ ಹಾಕೊಂತೀನಿ. ಮಸ್ತ್ ಇಲ್ಲೇ ಅವನು ಅಂಗಡಿಯಾಗ ಯಾರಿಲ್ಲ, ಒಂದು ಗಾಗಲ್ ಒಂದ್ ಎತ್ತಾನ ಊಟ ಮಾಡತ್ತಿರ್ಬೇಕು. ಮಸ್ತ್ ಕಾಣತ್ತಲ್ಲ ಇದು, ನೋಡಮ್ ಹೆಂಗ್ ಕಾಣ್ತೀನಿ. ಏ ಅಂಗಡಿಯಾಗ ಯಾರಿಲ್ಲ. ಅಣ್ಣಾರ ಅಣ್ಣಾರ ಅವನ ಮಕ್ಕಳಲ್ಲ ಅಣ್ಣ ಗಿಫ್ಟ್ ತೋರಿಸ್ರಿ.
ಹೋಗ್ರಿ. ಈ ಚಸ್ಮಾ ನಂದ ಹೌದಿಲ್ಲ ಇದು? ಹಾ ನನ್ನ ಅಂಗಡಿ ಅಂದ ಹೌದಿಲ್ಲ ಇದು?
ಏ ಬಾಡಂಕೆ, ಇದು ದುಬೈ ಅಂತ ತರ್ಸಿದ, ಮೇಡ್ ಇನ್ ದುಬೈ ಇದು.
ಲೇ ಮಾಪ್ ಬಾಡ್ಸಿಕೆ ನನಗ್ ಗೊತ್ತಾಗಂಗಿಲ್ಲ ಮಾಡಿನ. ಮೇಡ್ ಇನ್ ಇಂಡಿಯಾ ಏನ CC camera ಅದಾವ, ಅದ್ರ ಚೆಕ್ ಮಾಡಿ ಸಿಕ್ ಅಂದ್ರ ಮಗನ ನಿನ್ನ ಚಡ್ಡಿ ಸದ್ಯಕ್ ನಿನ್ನ ಕೈ ಉಳಿದಿಲ್ಲ ನೋಡ ಮತ್ತ.
ಹಾ CC camera ಅದಾವಣ ಅಣ್ಣ. ಹಂಗ ಮಸ್ಕಿರಿ ಮಾಡಿದೆ ಅಣ್ಣ, ತಪ್ಪಾಯ್ತಣ್ಣ, ಏನ ಮಾಡಂಗಿಲ್ಲ ಅಣ್ಣ, ತಪ್ಪಾಯ್ತಣ್ಣ, ಏನ ಮಾಡಂಗಿಲ್ಲ ಅಣ್ಣ.
ಹಾ
ಅಣ್ಣ ನನಗೊಂದು ಗಿಫ್ಟ್ ತೋರ್ಸಣ.
ಹಿಂಗ ಬಾ ದಾರಿಗೆ ಇನ್ನೂ ಸ್ಮೆಲ್ ಬರಾಕತ್ತಲ್ಲ. ತೋ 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 ಜಾಗ ಪಾಕ ಮಾಡಿ ಬರ್ತಿಲ್ಲಪ್ಪ ಮನ್ಯಾಗ. ಹಾ ಹಂಗ ಎದ್ದು ಬಂದ್ ಬಿಟ್ಟಿನ ಆ ಮಕ್ಕ ಇಟ್ಕೊಂಡೆ.
ಹಾ ಹೌದಲ್ಲ, ಯಾವ ಬರಿ ವಾಸನೆ ಬರತ್ತಲ್ಲ ಅಣ್ಣ. ಅಣ್ಣ ಇವತ್ತು ನಮ್ಮ ಹುಡುಗಿ ಬರ್ತಡೆ, ಅಲ್ಲಿ ಸುದ್ದಕ್ಕೆ ತಿಕ್ಕೊಂಡಿಲ್ಲ, ಹಂಗೆ ಬಂದಿನ, ಒಂದು ಗಿಫ್ಟ್ ಕೊಡೋಣ.
ಲೇ ಮಬ್ ಹಡ್ಸಿಕೆ, ನಿನ್ ಹುಡುಗಿ ಕಡೆ ಹೊಂಟಿಲ್ಲ, ಮೊದ್ಲು ನನ್ನ ಕಡೆಯಿಂದ ಪರ್ಫ್ಯೂಮ್ ಮಾಡ್ಕೊಂಡೋಗ.
ಹಾ
ಆ ನಿನ್ನ ವಾಸನಿಕೆ ಕಲ್ಲೇ ಸಾತ್ ಹೋದಿದಾಳ. ಇದು ಅಂಗಡ್ಯಾಗ ನನಗ ನಿಂದ್ರಸ್ಕೋಕ್ ಆಗತ್ತಿಲ್ಲಪ್ಪ. ಪಟ್ನ ಹೇಳಿ ಏನ್ ಬೇಕ?
Thanks ಅಣ್ಣ ಕೊಟ್ಟಿದ್ದಕ್ಕ. ಜಳಕ ಮಾಡ್ಲಾರ ಒಂದ್ ಬಂದಿದ್ದೆ. ಹಾ ವಾಸನೆ ಮಸ್ತ್ ಬರ್ತದೆ ಅಣ್ಣ. ಒಂದ್ ಚಲೋದ ಒಂದ್ ಗಿಫ್ಟ್ ಕೊಡೋಣ.
ನಿಮ್ ಹುಡುಗಿ ಕರ್ಗದಾಳ ಬೆಳಗದಾಳ? ಆ
ಏ ಅಣ್ಣ ಹಿಂಗೆ ಕತ್ತಿ ಬೆಳ್ಳಗದಾಳ ಮುಡಿಗಿ.
ಬೆಳಗದಾಳ ಅಂದ್ರೆ ಹೆಂಗ ಲವ್ ಹಿಂಗ ಕೂಡಿ ಇರ್ತತಲ್ಲ ಅಂತದ್ ಕೊಳ್ಳು, ಏನ ಹಿಂಗ ಇಬ್ರು ಬ್ಯಾರೆ ಬ್ಯಾರೆ ಇದ್ದಿದ್ ಕೊಳ್ಳೆ?
ಹಾ ಹಾ ಬ್ಯಾರೆ ಮಾಡಕ್ಕೆ ನಿಂತಲ್ ನೀ ನಮಗ. ಕುಡಿದು ಕುಡು ಕುಡಿದು.
ಕುಡಿದ್ ಬೇಕ?
ಹಾ ಚಲೋ.
ನಿಮ್ ಹುಡುಗಿ ನೀ ಹಲ್ಲಿಗತ್ತೆ ಅದೇನಂದ್ರು ನಿನ್ ಬಿಟ್ಟು ಹೋಗುದಿಲ್ಲ ಇದನ್ ಕೊಟ್ರ. ಇದ ನಿಮ್ ಹುಡುಗಿ, ಇದು ನಾನ.
ಹಾ ಏನಂದಿ?
ಏ ಹಂಗಲ್ರಿಪ್ಪ, ಇದ ನಿಮ್ ಹುಡುಗಿ, ಇದು ನೀನ. ತಪ್ಪ ಬಾಯಾಗ ಬಂತಪ್ಪ. ಆ
ಹಾ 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 ಚಲೋ. ಎಷ್ಟೈತಣ್ಣ?
ಇದು 200 ಪರ್ಫ್ಯೂಮ್ ಒಂದು 50.
ಪರ್ಫ್ಯೂಮ್ ಏನು ಬೇಡ, ಇದು ಒಂದೇ ಸಾಕಣ್ಣ.
ಆ ಮತ್ತೆ ಅದು ಕೊಡ್ಕೊಂಡಿ ಅದನ್ನ ವಾಸನಿ.
ಹಾ ಅಣ್ಣ. ಇಲ್ಲ ವಾಸನೆ ಬರತ್ ತಂದಿಲ್ಲ ಅಣ್ಣ ಅದಕ್ಕೆ. ಹಾ ಅಣ್ಣ.
ಲೇ ಸುಮ್ನೆ ರೊಕ್ಕ ಕೊಟ್ಟೋಗ, ಇಲ್ಲಿ ನನ್ನ ಕಡೆ ಬರ್ತಾ ಸತ್ತಕ್ಕಿ ನೋಡ.
ಹಾ ಅಣ್ಣ. ಹಾ ತೊಡೆಯಪ್ಪಣ್ಣ ಕೊಟ್ಟೆ. ಹಾ ಪರ್ಸ್ ಮನೆ ಬಿಟ್ಟು ಬಂದೀನಿ ಈಗ ಅಣ್ಣ. ಪರ್ಸ್ ನೆನಪಾರಿ ಮನೆ ಬಿಟ್ಟು ಬಂದೀನಿ, ಸ್ವಲ್ಪ ನೋಡೋಣ, ಆಮೇಲೆ ಬಂದು ಕೊಡ್ತಿದ್ದೆ ಅಲ್ಲ. ಹಾ
ಏ ಬಾಡ್ಯಾನ ಮಗನ, ಇಂತ ಕೇಳಿ ಕೇಳಿ ಕಿವ್ಯಾಗಿನ ಬರೀ ಹರ್ದು ಹೊಂಟಾವ ನನ್ನ. ಸುಮ್ನೆ ರೊಕ್ಕ ಕೊಟ್ಟು ಓದಿ ಚಲೋ, ಇಲ್ಲಿಕಂದ್ರ ನನ್ನ ಕಡೆ ಬರ್ತಾ ತಿಂದು ಸತ್ತಕ್ಕಿ ನೋಡ.
ಆಯ್ತು ಅಪ್ಪ ಅಣ್ಣ, ಫೋನ್ ಪೇ ಮಾಡ್ತೀನಿ ತೋ, ಸ್ಕ್ಯಾನರ್ ಕೊಡು. ಆಗೈತೆ ನೋಡೋಣ, ಹೋಗ್ಬರ್ಲಿ ಅಣ್ಣ. ಆಯ್ತು ಹೋಗ್ಬರ್ತೀನಿ ಅಣ್ಣ.
ಆಯ್ತು ಹೋಗ ಬರ್ರಿ. ಏನ್ ಕೊಡ್ರಿ ಅಣ್ಣ?
ಅಣ್ಣ ಅದ ಗೊಂಬೆ ಹೆಂಗದ? ಕೆಂಪ್ ಕಲರ್ದು.
ಅದ 800 ರೂಪಾಯಿ ರೀ.
ಮತ್ತ ಅದ ಫ್ಯಾಮಿಲಿ ಫೋಟೋ ಅಣ್ಣ?
ಅದ 1580 ರೂಪಾಯಿ ಆಕತ್ರಿ ಅಣ್ಣ.
ಅಣ್ಣ ಅದ ಮೂರ್ತಿ ಎಷ್ಟರದ ಅದ?
ಇವ್ರಿ ಇದ 390 ರೀ ಅಣ್ಣ. ಇದ 820.
ಅಣ್ಣ ನೋಡಾಕ್ ಸಣ್ಣದೈತು, ಅಷ್ಟೇ ರೇಟ್ ಹೇಳಾತಿ.
ಎಷ್ಟು ಸಣ್ಣ ಇರ್ತೈತಲ್ರಿ ಅಷ್ಟ ರೇಟ್ ಜಾಸ್ತಿ ಇರ್ತೈತ್ರಿ
ಅಣ್ಣ ಅದು ಗೊಂಬೆ ಐತಲ್ಲ ಅದೆಷ್ಟ?
ಅಣ್ಣ. ನಿಂಗೆ ಎಷ್ಟ್ರೊಳಗ್ ಬೇಕು ಹೇಳ ಅಣ್ಣ, ತೆಗೆದು ತೋರಿಸ್ತೇನಂತ.
ಈ ಅಂಗಡ್ಯಾಗ ತುಟ್ಟಿದ ಯಾವ್ದೈತಲ್ಲ ಅದನ್ನ ತೋರಸ್.
ತುಟ್ಟಿ ಒಂದ್ 2000 ರೂಪಾಯ್ದ ಅದೈತಿ ನೋಡ್ರಿ. ಅದಕ್ಕಿಂದ್ರ ತೆಳಗಿಂದ ಅದಾವ್ರಿ, ಮ್ಯಾಲಿಂದಿಲ್ಲ.
ಅಣ್ಣ ಲಾಸ್ಟ್ ಕಡ್ಮಿದ ಎಷ್ಟರ ಮಟ್ಟ ಐತಿ
ಲಾಸ್ಟ್ ಕಡಿಮೆ ಅಂದ್ರೆ 80 ರೂಪಾಯಿ ನೋಡ್ರಿ.
ತೋರ್ಸಣ್ಣ ನೋಡೋನು.
ಆಯ್ತ್ ತಡಿಪ, ಇದ 80 ರೂಪಾಯಿ ರೀ ಅಣ್ಣ.
ನೋಡಾಕ್ ಚಲೋ ಐತಿ ಇದು. 80 ರೂಪಾಯಿ ಐತಿ ನಾನು 50 ರೂಪಾಯಿ ಮಾಡ್ಕೊಡ್ತಿಲ್ಲೋ ಇದನ್ನು?
ಏ ಬರುದಿಲ್ರಿಪ್ಪ, ಬರುದಿಲ್ ಬಿಡ್ರಿ. ಸುಮ್ಮನೆ ನೀವು ಕಿರಿಕಿರಿ ಹಚ್ಚಾಕ್ ಹೋಗ್ಬೇಡ್ರಿ. ಬೆಳಗಿಂದ ಬರೀ ಇವ ರಾಡಿಗವ್ರಿ ನಮಗ.
ಆತು ಹಂಗಂದ್ರ ಇಟ್ಕೋ ಅಲ್ಲೇ.
ಏ ಬರ್ರಿ ಅಣ್ಣಾರ, ತೊಗೊಂಡ್ ಹೋಗ್ರಿಪ್ಪ.
ಮತ್ತ ಹಿಂಗ್ ಹಿಂಗ್ ಕೊಡ ಸರಳ. ಅಣ್ಣ ಇದ್ರ ಮ್ಯಾಗ ರೇಟ್ ಐತಿಲ್ಲೋ?
ಐತಲ್ರಿ ಅಣ್ಣ ಇಲ್ಲಿ.
ಅಣ್ಣ ಇದನ್ನ ಅಳಕಸ 2000 ರೂಪಾಯಿ ಮಾಡ್ರಿ ರೇಟ್.
ಹಾ ಎದಕ್ರಿ ಅಣ್ಣ ಇಂಥ ಹಾಲತ್ ಎದಕ್ ಬೀಳ್ತ್ರಿ ನಿಮ್ಗ?
ಏನ್ ಮಾಡುದ್ ಬಿಡೋಣ, ರಕ್ಷಾ ಬಂಧನ ಒಂದ್ ಬಂದತ್ತೆ, ಕಿಶೆದಾಗ ನೋಡಿ ರೊಕ್ಕ ಇಲ್ಲ. ತಂಗಿ ಒಂದ ತುಟ್ಟಿದ್ ಕೊಡಸ ತುಟ್ಟಿದ್ ಕೊಡಸ ಅಂತಾಳ, ಅದಕ್ಕ 2000 ರೂಪಾಯಿ ಮಾಡದನ್.
ಅಣ್ಣ, ಜಗತ್ತಾಗ ಎಲ್ಲಿಲ್ಲ ಅಂತ ತಲಿ ನಿಂದ ಐತ್ ನೋಡಪ್ಪ. ನಿನಗೊಂದು ಶೆಲಿಟ್ ಹೊಡಿತೇನೆ ನಾನು. ನಮ್ ತಂಗಿಗೆ ಈ ಸಲ ನಾನು ಹಿಂಗ ಮಾಡ್ತೀನಿ.